ಬ್ರೇಕ್ ಆದಮೇಲೆ ಮತ್ತೆ ಸ್ವಾಗತ. abhinaya saraswathi b saroja devi ಅಂತ್ಯಕ್ರಿಯೆ ನೆರವೇರಿಸೋದಕ್ಕೆ ಕುಟುಂಬಸ್ಥರು ಈಗ ಸಮಯ ಹಾಗೂ ಜಾಗ ನಿರ್ಧಾರ ಮಾಡಿದ್ದಾರೆ. ಬಹುಭಾಷಾ ಹಿರಿಯ ನಟಿ b saroja devi ನಿಧನ ಹೊಂದಿದ್ರು. ನಾಳೆ ಸ್ವಗ್ರಾಮದಲ್ಲಿ saroja devi ಅಂತ್ಯಕ್ರಿಯೆ ನೆರವೇರಿಸೋದಕ್ಕೆ ಕುಟುಂಬಸ್ಥರು ನಿರ್ಧಾರ ಮಾಡಿದ್ದಾರೆ. b saroja devi ಪುತ್ರ ಗೌತಮ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೊಟ್ಟಿದ್ದಾರೆ. ನಾಳೆ ಚನ್ನಪಟ್ಟಣ ದಶಾವರದಲ್ಲಿ ನಾವು ಅಂತ್ಯಕ್ರಿಯೆ ನೆರವೇರಿಸ್ತೀವಿ. ನಾಳೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಬೆಂಗಳೂರಿನಿಂದ ನಾವು ಹೊರಡ್ತೀವಿ. ಕಣ್ವ ಡ್ಯಾಂನ ದಶಾವರದಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸೋದಕ್ಕೆ ನಿರ್ಧಾರ ಮಾಡಿದ್ದೀವಿ ಅಂತ ತಿಳಿಸಿದ್ದಾರೆ. ಒಕ್ಕಲಿಗ ಸಂಪ್ರದಾಯದಂತೆ ವಿಧಿವಿಧಾನ ನೆರವೇರಿಸ್ತೀವಿ. ಇಂದು ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ನಮ್ಮ ತಾಯಿಯವರು ನಿಧನರಾದರು. ಮಲ್ಲೇಶ್ವರಂನಲ್ಲಿ ಇರುವಂತಹ ನಿವಾಸದಲ್ಲೇ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ ಅಂತ b saroja devi ಅವರ ಪುತ್ರ ಗೌತಮ್ ಹೇಳಿಕೆ ಕೊಟ್ಟಿದ್ದಾರೆ.
ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಈಗ ಇವ ನಾಳೆವರೆಗೂ ಇಲ್ಲೇ ಇರುತ್ತೆ.
ನಾಳೆ ಹನ್ನೊಂದುವರೆವರೆಗೂ.
ನಾಳೆವರೆಗೂ ಇಲ್ಲೇ ಇರ್ತೀವಿ. ನಾಳೆ ಹನ್ನೊಂದುವರೆ ತನಕ ಇಲ್ಲೇ ಇರ್ತಾರೆ.
ಓಕೆ, ಅಮ್ಮ ಅಮ್ಮನವರ ಒಂದು ಅಂತ್ಯ ಸಂಸ್ಕಾರಗಳ ಯಾವ ವಿಧಿ ವಿಧಾನಗಳ ಮಾಡಬೇಕು?
ಒಕ್ಕಲಿಗ ಸಮಾಜ ಸಮಾಜದ
ಒಕ್ಕಲಿಗ ಸಮಾಜದ ಇದು ಪ್ರ ಸಂಪ್ರದಾಯದ ಪ್ರಕಾರ
ಪ್ರಕೃತಿ ಸಂಪ್ರದಾಯದಂತೆಯೇ ಮಾಡೋದು.
ಸೊ ಎಷ್ಟು ಹೊತ್ತಿಗೆ ಅಮ್ಮವರು
ಬೆಳಗ್ಗೆ ಎಂಟೂವರೆ ಡಿಕ್ಲೇರ್ ಆಗಿದೆ hospital.
Okay, thank you.
Thank you.
ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಈಗ ಇವ ನಾಳೆವರೆಗೂ ಇಲ್ಲೇ ಇರುತ್ತೆ.
ನಾಳೆ ಹನ್ನೊಂದುವರೆವರೆಗೂ.
ನಾಳೆವರೆಗೂ ಇಲ್ಲೇ ಇರ್ತೀವಿ. ನಾಳೆ ಹನ್ನೊಂದುವರೆ ತನಕ ಇಲ್ಲೇ ಇರ್ತಾರೆ.
ಓಕೆ, ಅಮ್ಮ ಅಮ್ಮನವರ ಒಂದು ಅಂತ್ಯ ಸಂಸ್ಕಾರಗಳ ಯಾವ ವಿಧಿ ವಿಧಾನಗಳ ಮಾಡಬೇಕು?
ಒಕ್ಕಲಿಗ ಸಮಾಜ ಸಮಾಜದ
ಒಕ್ಕಲಿಗ ಸಮಾಜದ ಇದು ಪ್ರ ಸಂಪ್ರದಾಯದ ಪ್ರಕಾರ
ಪ್ರಕೃತಿ ಸಂಪ್ರದಾಯದಂತೆಯೇ ಮಾಡೋದು.
ಸೊ ಎಷ್ಟು ಹೊತ್ತಿಗೆ ಅಮ್ಮವರು?
ಬೆಳಗ್ಗೆ ಎಂಟೂವರೆ ಡಿಕ್ಲೇರ್ ಆಗಿದೆ hospital.
Okay, thank you.
Thank you.
ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಈಗ ಇವ ನಾಳೆವರೆಗೂ ಇಲ್ಲೇ ಇರುತ್ತೆ.
ನಾಳೆ ಹನ್ನೊಂದುವರೆವರೆಗೂ.
ನಾಳೆವರೆಗೂ ಇಲ್ಲೇ ಇರ್ತೀವಿ.
ಅಂಥವರು ನನ್ನ ಜೊತೆ ಇಟ್ಕೊಂಡಂಥ ಪ್ರೀತಿ ಇದೆಯಲ್ಲ, ಆ ವಿಶ್ವಾಸ ಇದೆಯಲ್ಲ, ಬಹುಶಃ ಅದನ್ನು ನಾನು ಕೊನೆ ಉಸಿರಿರೋವರೆಗೂ ನನ್ನ ಕೈಲಿ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ತುಂಬ ವಿಶೇಷವಾದಂಥ ಕ್ಷಣ ನಾನು ನಿಮ್ಗೆ ಹೇಳಬೇಕು ಅಂತಂದರೆ, ನಾನು ಯಾವುದೋ ಒಂದು ನನ್ನ ಸಿನಿಮಾದ ಪ್ರಮೋಷನ್ಗೆ ಅಂತ ಯಾವುದೋ ಒಂದು ಟಿ ವಿ ಚಾನಲಲ್ಲಿ ಲೈವ್ ಕೂತಿರ್ತೀನಿ. ಲೈವ್ ಕೂತಿದ್ರೆ ಈ ಮೇರು ಕಲಾವಿದೆ ಆ ಚಾನಲ್ ಲೈವ್ ಕಾರ್ಯಕ್ರಮದಲ್ಲಿ ಕೆಳಗಡೆ ಕೊಟ್ಟಂಥ ನಂಬರ್ನ ಫೈಂಡ್ ಔಟ್ ಮಾಡಿ ಅವ್ರ ಮನೆಯಿಂದ ನನಗೆ ಕಾಲ್ ಮಾಡ್ತಾರೆ. ಅದು ಲೈವು ಅಂತ ಕೂಡ ಅವರು ಹಿಂಜರಿಕೆ ತಗೊಳ್ಳದೆ ಲೈವಲ್ಲಿ ಹೇಳ್ತಾರೆ, ತುಂಬ ಮಾಡಿದ್ಯಾ, ತುಂಬ ಒಳ್ಳೆಯ ಕಲಾವಿದೆ, ಇನ್ನೂ ಹೆಚ್ಚು ಸಿನಿಮಾಗಳು ನೀನು ಮಾಡಬೇಕು, ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ಯಾ, ಇವಾಗಲೂ ನೀನು ಚೆನ್ನಾಗಿ ಕಾಣ್ತಾ ಇದೆಯಾ ಅಂದರೆ ಮೇರು ನಟಿ ಮಾತ್ರ ಅಲ್ಲ, ಮೇರು ವ್ಯಕ್ತಿತ್ವ ಅಂತ ಹಲವಾರು ಬಾರಿ ಅವರು ನಮಗೆ ನನಗೆ ತೋರಿಸ್ಕೊಟ್ಟಿದ್ದಾರೆ.
ತುಂಬ ಆತ್ಮೀಯವಾಗಿ ಮನೆ ಕರೆಯೋರು. ಕಲಾವಿದ್ರ ಮೇಲೆ ತುಂಬ ಪ್ರೀತಿ ಅಮ್ಮನಿಗೆ. ನನ್ನ ಅಮ್ಮಂದ್ರನ್ನ ಕಂಡ್ರೆ ಅವ್ರಿಗೆ ವಿಶೇಷವಾದ ಪ್ರೀತಿ. ಯಾವಾಗಲಾದರೂ ಮನೇಲಿ ತುಂಬ ಬೋರ್ ಆಗಿದ್ದಾಗ ಫೋನ್ ಮಾಡೋರು ನನಗೆ, ಬಾರೋ ಮಗಳೇ, ತುಂಬ ದಿನ ಆಯಿತು ನಿನ್ನ ನೋಡಿ, ನೀವು ಒಬ್ಬಳೇ ಬರಬೇಡ, ಅಮ್ಮಂದ್ರನ್ನೂ ಕರ್ಕೊಂಡು ಬಾ ಅನ್ನೋರು. ಅಮ್ಮ ನಮ್ಮಮ್ಮ ಬಂದಾಗ ಅವರು ಮಾತಾಡ್ತಾ ಇದ್ದಿದ್ದು ಏನೂ ಅಲ್ಲ, ರಂಗಭೂಮಿ ಕತೆಗಳು, ರಾಜ್ಕುಮಾರ್ ಅಪ್ಪಾಜಿಯವರು ರಂಗಭೂಮಿಯಲ್ಲಿದ್ದಾಗ ಹೇಗಿದ್ದರು, ಇದನ್ನೆಲ್ಲ ಅಮ್ಮಂಗೆ ಮೆಲುಕು ಹಾಕೋಕ್ಕೆ ಬಹಳ ಖುಷಿ ಇತ್ತು.
Such a beautiful woman. ನಾನು ತುಂಬ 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 ದೊಡ್ಡ ಫ್ಯಾನ್ ಅವ್ರದ್ದು. ಆಮೇಲೆ ತುಂಬ ಖುಷಿ ಪಡ್ತಾರೆ ಅವ್ರು. ಫಸ್ಟ್ ಅವ್ರು ಹೇಳಿದ್ದು, ಏಯ್ ನನ್ನ ಗೌಡ್ತಿ, ನೀನು ಗೌಡ್ತಿ ಆಗಿದೆಯಾ, ಸೊ ತುಂಬ ನನ್ನ ನಮ್ಮ ಗೌಡ ಮದುವೆ ಮದುವೆ ಆಗಿದೆಯಾ ಅಂತ ತುಂಬ ಅವರು ಹೇಳ್ತಾಯಿದ್ರು. ಆ್ಯಂಡ್ ನನಗೆ ಅವ್ರ ಜೊತೇಲಿ ಸ್ಕ್ರೀನ್ ಶೇರ್ ಮಾಡುವಷ್ಟು ಅದೃಷ್ಟ ನಂಗೆ ಸಿಕ್ಕಿದೆ. ಪುಟ್ಮಲ್ಲಿ ಅನ್ನೋ ಫಿಲಿಮಲ್ಲಿ ಅವ್ರ ಜೊತೇಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ಅವ್ರು ಫಸ್ಟ್ ಮೇನ್ಲಿ ಹೇಳಬೇಕು ಅಂದರೆ discipline. She is very disciplined. ಆಮೇಲೆ ಹಾಸ್ಪಿಟಾಲಿಟಿ, ಆ ಒಂದು ಮರ್ಯಾದೆ, ಆ ಒಂದು ಎಲ್ಲರನ್ನೂ ಪ್ರೀತಿ ಮಾಡೋದು, ಪ್ರತಿಯೊಬ್ಬರ ಹತ್ರನೂ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ, ಅಷ್ಟು ಹೃದಯದಿಂದ ಏನೋ ಹಾರ್ಟ್ಫುಲ್ಲಾಗಿ ಮಾತಾಡ್ತಾರೆ. ಆಮೇಲೆ ಅಡ್ವೈಸ್ ಕೊಡ್ತಾರೆ, ವಿಶ್ ಮಾಡ್ತಾರೆ, ಎಲ್ಲ ತುಂಬ ಕನ್ಸರ್ನ್ ಮಾಡ್ತಾರೆ. ಆಮೇಲೆ ಲೊಕೇಶನ್ ಬಂದರು ಅವ್ರು ಪ್ರತಿ ಜೊತೆಲೇ ಇದ್ಕೊಂಡು ಹಿಂಗಿರಬೇಕು, ಹಂಗಿರಬೇಕು, ಹಿಂಗೆ ಮಾಡಬೇಕು, ಹಿಂಗಿರಬೇಕು ಲೈಫಲ್ಲಿ, ಫೈನಾನ್ಷಿಯಲಿ ಅಡ್ವೈಸ್ ಕೊಡ್ತಾರೆ. ಆಮೇಲೆ ಸೋ ಮಚ್ ಶೀಸ್ ಒಂದೊಂದು ಕ್ಷಣ ಅವ್ರ ಜೊತೇಲಿ ಇರುವಾಗೆಲ್ಲ it is it's something learning only. And she such a legend. She is a real super star of our industry. ಈಗಲೂ ಅವ್ರು ನೋಡ್ತಾ ಇರುವಾಗ ಸೋ ಬ್ಯೂಟಿಫುಲ್ she is. ಈಗಲೂ ಆ ವ ಈ ವಯಸ್ಸಲ್ಲೂ ಅವ್ರು ಆ ಒಂದು ಮ್ಯಾಚಿಂಗ್ ಬ್ಯಾಂಗಲ್ಸ್ ಆಗಲಿ, ಆ ನೇಲ್ ಪಾಲಿಷ್ ಆಗಲಿ, ಆ makeup, the way of getting ready, ಆ ಅವ್ರ ಸ್ಯಾರೀಸು, she is so beautiful. ನಿಜವಾಗ್ಲೂ ಮಿಸ್ ಅವಳ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ ಕೇಳ್ಕೊಳ್ತಾರೆ.
ಡಾಕ್ಟರ್ ರಾಜ್ಕುಮಾರ್ ಅವರ ಮಗಳು ಪೂರ್ಣಿಮಾ ಅವರು ನಮ್ಮ ಜೊತೆಗಿದ್ದಾರೆ. ಈಗ b saroja devi ಅವರ ಪಾರ್ಥಿವ ಶರೀರವನ್ನ ಆ, ಒಂದು ಅಂತಿಮ ನಮನವನ್ನು ಕೂಡ ಸಲ್ಲಿಕೆ ಮಾಡಿದ್ರು. ನಮ್ಗೆ ಹೋಗಿದ್ರಿ ಒಳಗಡೆ, ಯಾವ ರೀತಿ ನಿಮ್ಗೆ ನಿಮ್ಗೆ ನಿಮ್ ನಿಮ್ಗೂ ಮತ್ತೆ saroja devi ಅವರ ಒಡನಾಟ ಯಾವ ರೀತಿ ಇತ್ತು?
ತುಂಬ ನಮಗೆ ನಾವು ಫ್ಯಾಮ್ಲಿನೇ, ಅವರು ನಮ್ಮ ಫ್ಯಾಮ್ಲಿನೇ. ನಾವು ಯಾವಾಗಲೂ ಟಚಲ್ಲಿ ಇರ್ತಾ ಇದ್ವಿ. ಅಂದರೆ ನಮ್ಮ ಮನೇಲಿ ಒಬ್ಬರು ಹೋಗ್ಬಿಟ್ರು ಅನ್ನೋಷ್ಟು ನೋವು ನಮಗಿದೆ, ಬೇರೆ ಏನೇ ಹೇಳೋಕ್ಕಾಗ್ತಾ ಇಲ್ಲ ನನಗೆ.
ಈ ಸಂದರ್ಭದಲ್ಲಿ ನೀವು ಅವ್ರ ಜೊತೆಗೆ ಇದ್ದ ಒಡನಾಟವನ್ನು ಮೆಲ್ಕು ಹಾಕೊಳ್ಳೋದಾದ್ರೆ?
ಇಲ್ಲ, ಅವರು ಎದುರುಗಡೆ ಇಲ್ಲ ಅಷ್ಟೇ, ಬಟ್ ಯಾವಾಗಲೂ ನಮ್ಮ ಹತ್ರ ಇದ್ದಾರೆ ಅನ್ನೋ ಫೀಲಿಂಗ್ ನಮ್ಗೆ ಯಾವಾಗಲೂ ಇರುತ್ತೆ.
ಇಡೀ ರಾಜ್ಕುಮಾರ್ ಫ್ಯಾಮಿಲಿ ಈಗ ಬಂದಿದೆ, ಇಲ್ಲಿ ಬರ್ತಾ ಇದೆ. ಶಿವ ಶಿವರಾಜ್ಕುಮಾರ್ ಅವರು ಬಂದ್ರು, ರಾಘವೇಂದ್ರ ರಾಜ್ಕುಮಾರ್ ಅವರು ಬಂದ್ರು, ತಾವು ಕೂಡ ಬಂದ್ರಿ. ಎಷ್ಟು ವರ್ಷದ ಒಡನಾಟ ಹೇಗೆ ಈಗ ರಾಜ್ಕುಮಾರ್ ಮತ್ತೆ ಪಾರ್ವತಮ್ಮ ಅವರು ಇದ್ದಾಗ ಸಂದರ್ಭದಲ್ಲಿ?
ಹುಟ್ದಾಗಿಂದ ನೋಡಿದ್ದೀನಿ ಅನಿಸುತ್ತೆ ನಾನು. ನನಗೆ ಬುದ್ಧಿ ಬಂದಾಗಿಂದ ನಾನು ನೋಡಿದ್ದೀನಿ ಆಂಟಿನ. ಅವ್ರ ಮನೆ ಊಟಕ್ಕೆಲ್ಲ ಹೋಗ್ತಾ ಇದ್ವಿ. ನನ್ನ ಜೊತೆ ರೆಗ್ಯುಲರ್ ರೆಗ್ಯುಲರ್ ಟಚಲ್ಲಿ ಇರ್ತಾಯಿದ್ರು ಆವಾಗಲೂ. ಅಪ್ಪಾಜಿ ಅಮ್ಮನ ಬಗ್ಗೆ ಕೇಳೋಕ್ಕೆ ಪ್ರತಿ ಸಲನೂ. ಶಿವಣ್ಣಂಗೆ ಹುಷಾರಿಲ್ಲದೆ ಇದ್ದಾಗಲೂ ನನಗೆ ಫೋನ್ ಮಾಡಿದರು. ಸೊ ಯಾವಾಗಲೂ ನನ್ನ ಜೊತೆ ಜಾಸ್ತಿ ನನ್ನ ಹತ್ರ ಮಾತಾಡ್ತಾನೆ ಇರ್ತಿದ್ರು, ಏನಾರು ಇದ್ದರೆ ಮನೆ ಬಗ್ಗೆ ಕೇಳೋಕ್ಕೆ.
ರೀಸೆಂಟ್ ಆಗಿ ಯಾವಾಗ ಮಾತಾಡಿದ್ರಿ ನೀವು?
ಶಿವಣ್ಣ ಹಾಸ್ಪಿಟ್ಲ್ಗೆ ಹೋಗೋ ಟೈಮಲ್ಲಿ ಫೋನ್ ಮಾಡಿ.
ಏನು ಆರೋಗ್ಯ ಬೇರೆ ಏನಾದ್ರು ಕಾಯಿಲೆಗಳಿತ್ತು ಅನ್ನುವಂಥದ್ದು ಅಥವಾ ವಯೋಸಹಜ ಸಾವು ಅನ್ನುವಂಥದ್ದು?
ಆ ಥರ ಯಾವಾಗಲೂ ಅವ್ರು ನಾನು ಕೇಳ್ಪಟ್ಟಿಲ್ಲ. ಚೆನ್ನಾಗಿದ್ರು, ಚೆನ್ನ ಇರೋವರೆಗೂ ಚೆನ್ನಾಗಿದ್ರು ಆಂಟಿ ಅಷ್ಟೆ.
ಇದು ಪೂರ್ಣಿಮಾ ಅವರು ಹೇಳ್ತಾ ಇರುವಂಥ ಮಾತು. ನಮಗೆ ಹಲವು ವರ್ಷಗಳಿಂದ, ನಾನು ಹುಟ್ಟಾಗಿಂದಲೂ ಕೂಡ saroja devi ಅವರು ನೋಡ್ತಾ ಇದ್ವಿ, ನಾವು ಚಿಕ್ಕವರಿಂದಲೂ ಕೂಡ ಅವ್ರ ಜೊತೆಗೆ ಬೆಳೆದಿದ್ದೀನಿ, ಒಡನಾಟವನ್ನು ಇಟ್ಕೊಂಡಿದ್ದೀನಿ. ನಮ್ಮ ಮೇಲೆ ಅಪಾರವಾದಂತಹ ಗೌರವ, ಪ್ರೀತಿ ಎಲ್ಲವೂ ಸರೋಜಮ್ಮ ಅವರ ಬಳಿ ಇತ್ತು ಅನ್ನುವಂಥದ್ದನ್ನ ಹೇಳ್ತಿದ್ದಾರೆ. ಕ್ಯಾಮ್ರಾಮನ್ ನದಾಬ್ ಜೊತೆ Ganesh Hegde, T V five, Bengaluru.
ನಮಗೆ ಒಂದು ಫ್ಯಾಮಿಲಿ ಫ್ರೆಂಡ್ ಇದ್ದಂಗೆ ಅವರು. ಮದ್ರಾಸಲ್ಲಿ ಇದ್ದಾಗಲಿಂದ ನಮ್ಮ ಮನೆಗೆ ಬರೋರು, ನಾವು ಅವ್ರ ಮನೆ ಊಟಕ್ಕೆ ಹೋಗ್ತಾಯಿದ್ವಿ. ಅಪ್ಪಾಜಿ ಜೊತೆ ತುಂಬ ಸಿನಿಮಾ ಮಾಡಿದ್ದಾರೆ. ಕೊನೆವರೆಗೂ ಒಂದು ಗತ್ತಲ್ಲೇ ಬದುಕಿದ್ರು ಅವರು, ಚೆನ್ನಾಗಿ ಬದುಕ್ಬಿಟ್ಟು ಹೋದರು. ಅವ್ರ ಮನೇಲಿ ಒಂದು ಫೋಟೋ ಇದೆ, president Rajendra Singh Prasad, Rajendra Prasad first president, ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡಿದ್ದಾರೆ, ಅವಾರ್ಡ್ ತೊಗೊಂಡಿದ್ದಾರೆ. ಅಲ್ಲಿಂದ ಅಬ್ದುಲ್ ಕಲಾಂ ಪ್ರೆಸಿಡೆಂಟ್ ಆಗೋವರೆಗೂ ಅವಾರ್ಡ್ ತೊಗೊಂಡಿದ್ದಾರೆ. ಅಲ್ಲಿವರೆಗೂ ಹಾಗೇ ಇದ್ದರು ನೋಡಿ ಅವರು, ಆ ಗತ್ತಲ್ಲೇ ಇದ್ದರು. ನನ್ನ ತಮ್ಮನ ಜೊತೆ ಪಿಕ್ಚರ್ ಮಾಡಿದ್ದಾರೆ, ಪುನೀತ್ ಅವ್ರ ಜೊತೆ. ನಾನು ಅವ್ರ ಜೊತೆ ಸಿನಿಮಾ ಮಾಡಿದ್ದೀನಿ. ಅವ್ರು ಇಲ್ಲ ಅನ್ನೋದು ಸ್ವಲ್ಪ ಮನಸ್ಸಿಗೆ ಕಷ್ಟ ಆಗುತ್ತೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ.
ಅಣ್ಣ, ಇತ್ತೀಚೆಗೆ ಯಾವ ಭೇಟಿ ಮಾಡಿದ್ರಾ, ಮಾತಾಡಿದ್ರಾ?
ಇಲ್ಲ, ತುಂಬ ದಿನ ಮನೆಗೆ ಬರ್ತಿದ್ರು, ಮನೆಗೆ ಬಂದು ತುಂಬ ದಿನ ಆಯಿತು. ಅಪ್ಪಾಜಿ ಅಮ್ಮ ಹೋದ್ಮೇಲಂತೂ ಅವಾಗವಾಗ ಬಂದು ವಿಚಾರಿಸೋರು ನಮ್ಮನ್ನ, ಮನೆಗೆ ಬರ್ತಾ ಹೋಗ್ತಾಯಿದ್ರು.